15 ಇಲ್ಲ, ನಿನ್ನ ಕೂಡ ಮಾತಾಡಿ 15 ರೂಪಾಯಿ ದಕ್ಷಿಣ ತೊಗೊಂಡು ಬಾ ಅಂತ ಹೇಳ್ತಾರೆ. ದಕ್ಷಿಣ ಇಲ್ಲ ನನ್ನ ಹತ್ರ, 15 ನಮಸ್ಕಾರ ಮಾಡ್ತೇನೆ, ತೊಗೊಂಡು ಹೋಗ್ರಿ ಅಂತ. ಆ 15 ಅನ್ನೋದು ಸಾಂಕೇತಿಕ. ನಿನ್ನೆ ಹೇಳ್ದೆ ನಾನು, 5 ಪಂಚಭೂತಗಳು, 5 ಜ್ಞಾನೇಂದ್ರಿಯಗಳು, 5 ಕರ್ಮೇಂದ್ರಿಯಗಳು ಕೂಡಿ 15 ರೂಪಾಯಿ ದಕ್ಷಿಣ ಅಂದ್ರೆ ಇವೆಲ್ಲ ನನಗೆ ಕೊಡ್ರಿ ಅಂತ ಬಾಬಾ ಕೇಳ್ತಾರೆ. ಇದು ಅರ್ಥ. ಹಾಗೆ ಹೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ನಿಮ್ಮನ್ನು ಯಾಕೆ ನನ್ನ ಕಡೆ ಕಳಿಸಿದ್ರು? ಬಾಬಾ ಒಮ್ಮೊಮ್ಮೆ ಭಾಳ ಟೆಸ್ಟ್ ಮಾಡ್ತಾರ್ರಿ, ಹಂಗೆ ಅವರು ಉಪದೇಶ ಕೊಡೋದಿಲ್ಲ, ಕೆಲವೊಮ್ಮೆ ಭಾಳ ಟೆಸ್ಟ್ ಮಾಡಿ ಉಪದೇಶ ಕೊಡ್ತಾರೆ ಅಂತ ಹೇಳ್ತಾರೆ. ಆ ಉಪದೇಶ ಅನ್ನೋ ಶಬ್ದ ಕೇಳಿದ ಕೂಡಲೇ ಅವರು ಓ ಇದಕ್ಕೆ ಕಳಿಸ್ಯಾರ ನನ್ನ ಇವ್ರ ಹತ್ರ ಅಂತ ಗೊತ್ತಾಗ್ತದೆ. ಅವಾಗ ಒಂದು ಸ್ಟೋರಿ ಹೇಳ್ತಾರೆ ಅವರು, ರಾಧಾಬಾಯಿ ದೇಶ್ಮುಖ್ ಅಂತ ಹೇಳಿ ಒಬ್ಬಾಕಿ ಹೆಣ್ಮಗಳಿದ್ಲು. ನಿಮ್ಮಂಗೆ ಬಾಬಾನ ಹತ್ರ ಬಂದು ದರ್ಶನ ಆದಮೇಲೆ ಒಮ್ಮೆ ಸಂಕಲ್ಪ ಮಾಡ್ತಾಳೆ, ಬಾಬಾ ನನಗೆ ದೀಕ್ಷಾ ಕೊಡಬೇಕು, ಅವಾಗ ನಾನು ಆಹಾರವನ್ನು ಸ್ವೀಕಾರ ಮಾಡ್ತೇನೆ ಅಂತ ಹೇಳಿ ಆಕಿ ಹಾದಿ ಕಾಯ್ತಾಳೆ, ಉಪದೇಶಕ್ಕಾಗಿ ಹಾದಿ ಕಾಯ್ತಾಳೆ. ವಯಸ್ಸಾಗಿರ್ತಾವ ಹೆಣ್ಮಗಳಿಗೆ. ಅದಕ್ಕೆ ಹೇಮಾಡ್ ಪಂತರು ಇವರು ಶ್ಯಾಮರು ಬಂದು ಹೇಳ್ತಾರೆ, ಆ ಹೆಣ್ಮಗಳು ಭಾಳ ವಯಸ್ಸಾಗ್ಯಾವು, ಇಲ್ಲೇ ಉಪವಾಸ ಮಾಡ್ಕೊತ ಜೀವ ಬಿಟ್ರೆ ನಮ್ಗೆ ಅಪವಾದ ಬರ್ತೈತಿ, ನೀವೇನಾರು ಕರೆಸಕ್ಕೆ ಹೇಳ್ರಿ. ಅವಾಗಿಲ್ಲ ಉಪವಾಸ ಎದಕ್ಕೆ ಮಾಡ್ತಾಳಕಿ, ಕರೀಲಿ ಅಂತ ಹೇಳಿ ಹೇಳ್ತಾನೆ. ನೋಡಮ್ಮ, ನನ್ನ ಗುರು, ನಾನು 12 ವರ್ಷ ಸೇವೆಯನ್ನು ಮಾಡಿದೆ, 12 ವರ್ಷ ನಾನು ಗುರುವಿನ ಸಂಪರ್ಕದಲ್ಲಿ ಇದ್ದರೂ ಕೂಡ ನನಗೇನು ಗುರು ಕೇಳಲಿಲ್ಲ, ಏನೂ ಹೇಳಲಿಲ್ಲ. ನಿಮಗೆ ಹೇಳಬೇಕು ಅಂತಂದ್ರೆ ಶ್ರದ್ಧೆ ಹಾಗೂ ತಾಳ್ಮೆ ಇವೆರಡೇ ಅವ್ರು ಕೇಳಿದ್ದು ನನ್ನ ಹತ್ರ. ಹಾಗೆ ನೀವು ಕೂಡ ಅದನ್ನು ಬೆಳೆಸ್ಕೊಡ್ರಿ. ಮತ್ತು ನೀವು ಒಂದು ಯಾವುದಾದ್ರು ನಾಮಸ್ಮರಣೆಯನ್ನು ಮಾಡಿ ಅಥವಾ ನಿರಾಕಾರವಾದಂಥ ಬ್ರಹ್ಮನ್ನ ಸ್ಮರಣೆ ಮಾಡಿರಿ. ಆಗಲಿಲ್ಲ ಅಂದರೆ ಇಲ್ಲಿ ನೋಡ್ತಿರಲ್ಲ ಸಾಯಿಬಾಬಾನ ನೀವು ಆಕಾರದೊಳಗೆ ಇಟ್ಕೊಂಡು ನೀವು ಸ್ಮರಣೆಯನ್ನು ಮಾಡಿ, ನಿಮಗೆ ಮೋಕ್ಷ ಸಿಗ್ತೈತಿ. ಇದು ಬಿಟ್ಟು ನಾನೇನೋ ಉಪದೇಶ ಹೇಳಿ ನಿಮಗೆ. ಹೇಗೆ ನೀವು ಎಷ್ಟು ಶ್ರದ್ಧೆ ಇರ್ತೀರಿ, ಭಕ್ತಿಯಿಂದ ಇರ್ತೀರಿ, ಅಷ್ಟು ಬೇಗ ನಿಮಗೆ ಫಲ ಸಿಗ್ತೈತಿ ಅಂತ ಹೇಳ್ತಾರೆ. ಅವಾಗ ಇವರಿಗೆ ಉತ್ತರ ಸಿಗ್ತದೆ, ಓಹೋ ನಾನು ಶ್ರದ್ಧೆ ಸ್ವಲ್ಪ ಕಡಿಮೆ ಇದೆ ಮತ್ತು ಭಾಳ ಭಕ್ತಿ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೇಕು, ಅದಕ್ಕೆ ಹೀಗಾಗಿ ನಾನು ತಿದ್ದುಕೊಳ್ಬೇಕು ಅನ್ನುವಂಥ ಭಾವನೆ ಅವರಲ್ಲಿ ಬರ್ತದೆ. ಮುಂದೆ ಪೂಜೆ ಟೈಮ್ನಿಗೆ ಬಂದ ಕೂಡಲೇ ಬಾಬಾ ಅವ್ರು ಕರೆಸಿ ಕೇಳ್ತಾರೆ, ಅರ್ಥ ಆತೇನು, ಅವ್ರು ಏನು ಮಾತಾಡಿದ್ರಿ, ಏನು ಉಪದೇಶ? ಇಲ್ಲ, ನೀವು ಆ ಹೆಣ್ಮಗಳ ಕತೆ ಹೇಳಿ ನನಗೆ ಭಾಳ ಉದ್ಧಾರ ಮಾಡಿದ್ರಿ. ಟೈಮ್ ಇಂಪಾರ್ಟೆಂಟ್ ಅಲ್ಲ, ಶ್ರದ್ಧೆ ಮತ್ತು ಭಕ್ತಿ ಇದ್ದರೆ ಗುರು ಯಾವಾಗಾದ್ರೂ ನಮಗೆ ಪರೀಕ್ಷೆ ಮಾಡಿ ಉಪದೇಶವನ್ನು ಕೊಡ್ತಾನೆ, ಆತ್ಮಜ್ಞಾನವನ್ನು ನೀಡ್ತಾನೆ ಅನ್ನುವಂಥ ಸಂದೇಶವನ್ನು ನೀವು ನೀಡಿದ್ರಿ, ಅದಕ್ಕೆ ನಾನು ಭಾಳ ಖುಷಿ ಆಯಿತು ಅಂತ. ಅವಾಗ ಹೇಳ್ತಾರೆ, ಬಾಬಾ ನೀ ನೆನಪಿಡು, ಅದಕ್ಕೆ ನನ್ನ ರೀತಿ ಬಹಳ ಅದ್ವಿತೀಯವಾದದ್ದು. ಇದನ್ನ ಕತೆ ಬಹಳ ನೆನ್ಪಿಟ್ಕೋ. ಭಕ್ತಿ ಭಕ್ತಿ ಅವಶ್ಯ. ಭಕ್ತಿ ಅಂದರೆ ಏನು? ಯಾವಾಗ ನಾವು ಮನಸ್ಸನ್ನು ದೇವರ ಕೆಳಗೆ ಒಯ್ತೀವಿ, ಮನಸ್ಸು ತುಂಬ ದೇವರೇ ಇರ್ತಾನೆ, ಅದೇ ಭಕ್ತಿ. ಆ ಭಕ್ತಿನ ನಾವು ಹೆಂಗೆ ಬೆಳೆಸ್ಕೋತ ಹೋಗ್ತೀವಿ, ಹಂಗೆ ನಮ್ಗೆ ಎಲ್ಲ ಆಸೆಗಳು, ಬೇಕು ಬೇಡಗಳು ಎಲ್ಲ ಕಡಿಮೆ ಆಗ್ತವೆ. ವೃತ್ತಿ ನಾವೇನು ಮಾಡ್ತೀವಿ, ವೃತ್ತಿ ಅಂದರೆ ಆಕ್ಯುಪೇಷನ್ ಅಲ್ಲ, ನಮ್ಮ ಕಾರ್ಯ ಮಾಡುವಂತಹ ವಿಧಾನ, ಅವೆಲ್ಲ ವೃತ್ತಿಗಳು ನಿವೃತ್ತಿ ಆಗ್ತವೆ, ಸಮಾಧಾನ ಆಗ್ತವೆ. ಅವಾಗ ನಾವು ಆಶಾರಹಿತವಾಗ್ತೇವೆ. ಆಶಾರಹಿತ ಅಂದ್ರೆ ಆಸೆಗಳನ್ನು ಬಿಡೋದು ಅಥವಾ ಆಸೆಗಳಿಗೆ ಮಿತಿ ಹಾಕೋದು. ಅದಕ್ಕೆ ಇನ್ನೊಂದು ಶಬ್ದ ಇದೆ ಕನ್ನಡದೊಳಗೆ, ಅಪರಿಗ್ರಹ ಅಂತಾರೆ. ನಮ್ಮ ಆಸೆಗಳನ್ನು ನಾವು ಕಡಿಮೆ ಮಾಡ್ಕೋಬೇಕು, ಶುದ್ಧ ಭಕ್ತಿ ಇರಬೇಕು. ಆಮೇಲೆ ನಿರಾಕಾರವಾದಂಥ ಧ್ಯಾನವನ್ನು ನೀವು ರೂಪವನ್ನೇ ಧ್ಯಾನ ಮಾಡಿ, ಇಲ್ಲದೇ ಇದ್ದರೆ ಇದನ್ನು ಧ್ಯಾನ ಮಾಡಿರಿ, ನಿಮ್ಗೆ ಸರಿ ಆಗ್ತದೆ. ಯಾವಾಗ ನೀವು ಆ ಥರ ಮಾಡ್ತೀರಿ, ಹೆಂಗಿರಬೇಕು ಅಂತಂದ್ರೆ ಧ್ಯಾನ ಮಾಡವ, ಧ್ಯಾನ ಮಾಡೋ ವಸ್ತು ಮತ್ತು ನಮ್ಮ ಗುರಿ, ಇವು ಮೂರು ಒಂದಾಗಬೇಕಂತಾರೆ. ಧ್ಯಾತ ಮಾಡವ ಅಂದ್ರೆ ಧ್ಯಾನ ಮಾಡವ, ಧ್ಯಾನ ಮತ್ತು ಧ್ಯೇಯ, ಇವು ಮೂರು ಒಂದಾದಾಗ ಆ ನಡುವಿನ ಡಿಫರೆನ್ಸ್ ಹೋಗ್ಬಿಡ್ತೈತೆ, ವ್ಯತ್ಯಾಸ ಹೋಗ್ಬಿಡುತ್ತೆ. ಅವಾಗ ನಿಮ್ಮ ಮನಸ್ಸು ಬ್ರಹ್ಮನೊಳಗೆ ಐಕ್ಯ ಆಗ್ತದೆ ಅಂತ ಹೇಳಿ ಹೇಳ್ತಾರೆ ಬಾಬಾರವರು. ಮೊನ್ನೆ ಹೇಳಿದಾಗ ಹೇಳಿದೆ ನಾನು ನಿಮಗೆ, ಯಾರೂ ನಿಮ್ಮ ಋಣಾನುಬಂಧವಿಲ್ಲದೆ ಎಲ್ಲಿಯೂ ಹೋಗಲಾರ್ರಿ. ಯಾವ ಮನುಷ್ಯನೇ ಆಗಲಿ ಪ್ರಾಣಿನೇ ಆಗಲಿ ಸಮೀಪ ಬಂದರೆ ನೀವು ತಿರಸ್ಕಾರ ಮಾಡಬೇಡ್ರಿ. ಯಾವುದಾದ್ರು ಪ್ರಾಣಿ ಬಂದರೆ ತಿರಸ್ಕಾರ ಮಾಡಬೇಡ್ರಿ. ಹಸಿದವರು ಬಂದರೆ ನೀವು ಅನ್ನ ಹಾಕ್ರಿ. ಯಾರಿಗೂ ಇರಾಕ ವ್ಯವಸ್ಥೆ ಇಲ್ಲ ಅಂದ್ರೆ ಅವರಿಗೆ ವ್ಯವಸ್ಥೆ ಮಾಡಿಕೊಡ್ರಿ. ಯಾರ ಮೇಲೇನೂ ವಿನಾಕಾರಣ ಸಿಟ್ಟು ಮಾಡಬೇಡಿ. ಆವಾಗ ನೀವು ನಿಮ್ಮ ನಡುವಂದು ಇದ್ದಂಥ ಒಂದು ಗೋಡೆ, ಅದೃಶ್ಯ ಗೋಡೆ ಏನೈತಿ, ಅದು ಡಿಫ್ರೆನ್ಸ್ ಏನು ನೀವು ಮಾಡ್ತೀರ ಅದು ಮಾಡಬೇಡ್ರಿ. ಆ ಗೋಡೆ ಹೋತಂದ್ರೆ ನಾವು ನೀವು ಭೇಟಿ ಆಗ್ಬೋದು, ಒಂದೇ ಕಡೆ ಇರ್ತೀವಿ ಅಂತ ಹೇಳ್ತಾರೆ. ನಾವು ಇದೆಲ್ಲ ಕೂಡಿರೋದೇ ಪೂರ್ವಜನ್ಮದ ಋಣಾನುಬಂಧದಿಂದ. ಅದಕ್ಕೆ ನಾವು ಒಳ್ಳೆಯ ರೀತಿಯಿಂದ ಇರೋಣ ಅಂತ ಹೇಳಿ ಹಸಿದವರಿಗೆ ಅನ್ನ ನೀಡಿ ಅಂತ ಹೇಳಿದ್ರು ಬಾಬಾ. ಒಂದ್ಸರ್ತಿ ನಾನಾ ಚಾಂದೋರ್ಕರ್ ಅವರ ಮನೆಗೆ ಹೋಗ್ಬೇಕು, ಭಿಕ್ಷುಕಿ ಬಂದು ಭಿಕ್ಷಾ ಕೇಳ್ತಾಳೆ.